ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ 2 ಮಾಡೆಲ್ ಕ್ವಶನ್ ಪೇಪರ್ಸನ್ನು ಮಾಡಿದ್ದೀವಿ ಮಕ್ಕಳ. ಸೊ ಆ ವಿಡಿಯೋಸ್ಗಳನ್ನು ನೀವು ನೋಡಿ, ಎಲ್ಲ ಕನ್ನಡ ಪ್ಲೇಲಿಸ್ಟಲ್ಲಿ ಇರ್ತದೆ ಮಕ್ಕಳ. ಸೊ ಕನ್ನಡ ಪ್ಲೇಲಿಸ್ಟಿಗೆ ಮತ್ತು ಮಾಡೆಲ್ ಕ್ವಶನ್ ಪೇಪರ್ ಪ್ಲೇಲಿಸ್ಟ್ ಎರಡೂ ಇರ್ತವೆ ಮಕ್ಕಳ. ಎರಡೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಆ ಎರಡು ಟೋಟಲ್ ಲಿಂಕನ್ನು. ಸೊ ಎಲ್ಲ ವೀಡಿಯೋಸ್ಗಳನ್ನ ನೋಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀವಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದದನ್ನು ಆರಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಒಂದಲ್ಲದೆ ಬಂದಲ್ಲದೆ ಎನ್ನ ಪದವು ಈ ಸಂಧಿಗೆ ಸೇರಿದೆ. ಸೊ ಬಂದಲ್ಲದೆ, ಬಂದು ಪ್ಲಸ್ ಅಲ್ಲದೆ, ಸೊ ಬಂದಲ್ಲದೆ, ಹಾಗಾಗಿ ಅದು ಲೋಪಸಂಧಿಗೆ ಬರುವಂತಹ ಉದಾಹರಣೆಯಾಗಿದೆ. ಹಾಗಾಗಿ option D is the right answer. Next ಎರಡನೇ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸುತ್ತೆ. ಸೊ ಒಬ್ಬರು ಹೇಳಿರೋದನ್ನ ಮತ್ತೆ ಬಳಸಬೇಕಾದ್ರೆ ನಾವು ಉದ್ಧರಣ ಚಿಹ್ನೆಯನ್ನು ಬಳಸ್ತೀವಿ ಮಕ್ಕಳ. ಹಾಗಾಗಿ ಆಪ್ಷನ್ ಬಿ ಉದ್ಧರಣ ಚಿಹ್ನೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನ ಏನಂತ ಹೇಳಿ ಕರಿತೇವೆ? ಸೊ ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವಂಥದ್ದು ಸಾಮಾನ್ಯ ವಾಕ್ಯ. ಹಾಗಾಗಿ ಆಪ್ಷನ್ ಡಿ ನಲ್ಲಿರುವಂತಹ ಉತ್ತರ ಸರಿಯಾಗಿದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ತೃತೀಯ ವಿಭಕ್ತಿ ಕಾರಕಾರ್ಥ. ಸೊ ಇಲ್ಲಿ ಕಾರಕಾರ್ಥಗಳು ಗೊತ್ತಿರಬೇಕು ಮಕ್ಕಳ. ಮೊದಲನೇ ಪ್ರಥಮ ಕಾರಕಾರ್ಥ ಅದು ಗೊತ್ತಿದ್ರೆ ನೀವು ಮಾತ್ರ ನಿಮಗೆ ಇದನ್ನ ಬರೀಲಿಕ್ಕೆ ಆಗ್ತದೆ. ಸೊ ಇಲ್ಲಿ ಕೇಳಿರುವಂಥದ್ದು ತೃತೀಯ ವಿಭಕ್ತಿ ಕಾರಕಾರ್ಥ, ಹಾಗಾಗಿ ಅದು ಕರಣಾರ್ಥ ಆಗಿರ್ತದೆ. ಆಪ್ಷನ್ ಎನಲ್ಲಿರುವಂತಹ ಕರಣಾರ್ಥ ರೈಟ್ ಆನ್ಸರ್. ಐದನೇ ಪ್ರಶ್ನೆ, ಸಂಬಂಧಾರ್ಥಕ ವ್ಯಯಕ್ಕೆ ಉದಾಹರಣೆ ಇದು. ಸೊ ಇದರಲ್ಲಿ ನೀನೇ, ಸಾಕು, ಆದ್ದರಿಂದ, ಬೇಗನೆ. ಸೊ ಎರಡು ವಾಕ್ಯಗಳನ್ನು ಸೇರಿಸುವಂಥದ್ದು, ಸಂಬಂಧ, ಒಂದಕ್ಕೊಂದು ಸಂಬಂಧ ಕೊಡುವಂಥದ್ದು. ಇದರಲ್ಲಿ ಆದ್ದರಿಂದ ಅಂತ ಹೇಳೋದು ಸಂಬಂಧಾರ್ಥಕ ವ್ಯಯಕ್ಕೆ ಬರ್ತದೆ. ಹಾಗಾಗಿ option C right answer. Next ಆರನೇ ಪ್ರಶ್ನೆ, ಮಾಡು ಧಾತುವಿನ ವಿದ್ಯಾರ್ಥಕ ರೂಪ. ಸೊ ಮಾಡು, ಸೊ ವಿದ್ಯಾರ್ಥಕ ಅಂತ ಹೇಳಿದ್ರೆ ಒಂದು ಆಜ್ಞೆ ಮಾಡುವಂಥದ್ದು ಅಥವಾ ಆಶೀರ್ವಾದ. ಸೊ ಹಾಗಾಗಿ ಮಾಡು ಅಂದ್ರೆ ಮಾಡಲಿ. ಸೊ ಅದು ಏನಾಗ್ತದೆ, ವಿದ್ಯಾರ್ಥಕಕ್ಕೆ ಬರ್ತದೆ ಮಕ್ಕಳ. ಸೊ ಇಲ್ಲಿ ನೀವು ಮೂರನ್ನು ಕಲ್ತ್ಕೊಂಡಿರ್ಬೇಕು, ನಿಷೇಧಾರ್ಥಕ, ವಿದ್ಯಾರ್ಥಕ, ಸಂಭವನಾರ್ಥಕ, ಮೂರನ್ನು ಕಲ್ತ್ಕೊಂಡಿರೋದ್ರ ಮೇಲೆ ಒಂದು ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ ಹೆಚ್ಚು ಬಾರಿ. ಸೊ ಅದಷ್ಟು ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಲ್ಲಿ ಬರ್ತದೆ. Next second main. So ಇದರಲ್ಲಿ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಇಲ್ಲಿ ಏಳನೇ ಪ್ರಶ್ನೆ, ಯುಗ ಯುಗ ದ್ವಿರುಕ್ತಿಗೆ ಬರ್ತದೆ, ದಡಬಡ ಅನುಕರಣಾವ್ಯಯ. ಎಂಟನೇ ಪ್ರಶ್ನೆ, ತಲೆನೋವು ತತ್ಪುರುಷ ಸಮಾಸ.
ನಲ್ಗುದುರೆ ಅನ್ನೋದು ಕರ್ಮಧಾರೆಯ ಸಮಾಸ ಆಗಿರ್ತದೆ. ನೆಕ್ಸ್ಟ್ ವೈಶಾಖ ಬೇಸಿಗೆ ತತ್ಸಮ ತದ್ಭವ, ತಪಸ್ವಿ ತವಸಿ. ನೆಕ್ಸ್ಟ್ 10ನೇ ಪ್ರಶ್ನೆ, ಬಳೆಗಾರ ತದ್ದಿತಾಂತ ನಾಮ, ಜಾಣತನ ತದ್ದಿತಾಂತ ಭಾವನಾಮ ಸರಿಯಾದ ಉತ್ತರ. ಸೊ ಇದಿಷ್ಟು ಗ್ರಾಮರ್. ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. 11ನೇ ಪ್ರಶ್ನೆ, ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು ಯಾವ್ಯಾವು? ಸೊ ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾಗಿರ್ತವೆ. 12ನೇ ಪ್ರಶ್ನೆ, ರಾಹೀಲನು ತುರ್ತುಸ್ಥಿತಿ ನಿವಾರಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ಸೊ ಅವನು ಭದ್ರವಾಗಿ ನಿವಾರಣೆಗೆ ಹಿಡಿದುಕೊಂಡದ್ದು ಔಷಧ ಮತ್ತೆ ಶಸ್ತ್ರಚಿಕಿತ್ಸಾ ಸಾಮಾನು ಪೆಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಂಡಿರ್ತಾನೆ. 13ನೇ ಪ್ರಶ್ನೆ, ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? ಸೊ ನೆಲ್ಸನ್ ಮೂರ್ತಿ ಇರುವ ಸ್ಥಳದ ಹೆಸರು Trafalgar Square is the right answer. Next 14ನೇ ಪ್ರಶ್ನೆ, ಕೌಸಂಬಿಯ ಅರಸ ಯಾರು? ಸೊ ಕೌಸಂಬಿಯ ಅರಸ ಅತಿಬಳ. 15ನೇ ಪ್ರಶ್ನೆ, ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಸೊ ಕವಿಗೆ ಹುಲ್ಲಿನ ಹಾಸು ಮಖಮಲ್ಲಿನ ಹೊಸ ಪಚ್ಚೆಯ ಜಮಖಾನೆಯಂತೆ ಕಂಡಿದೆ. ಸೊ ಇಲ್ಲಿ ಆನ್ಸರ್ ಮಿಸ್ ಆಗಿದೆ ಮಕ್ಕಳು. ಸೊ ನಾನು ಆನ್ಸರ್ ಹೇಳಿದ್ದೇನೆ, ಅದು ಕರೆಕ್ಟ್ ಆಗಿರುವಂಥದ್ದು. ನೆಕ್ಸ್ಟ್, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಸೊ ದ್ರೋಣನು ಅಶ್ವತ್ಥಾಮನೊಡನೆ ಪರಶುರಾಮನ ಬಳಿಗೆ ಬರ್ತಾನೆ. 17ನೇ ಪ್ರಶ್ನೆ, ಪುಟ್ಟ ಪೋರಿ ಏನು ಮಾಡುತ್ತಿದ್ದಳು? ಸೊ ಪುಟ್ಟ ಪೋರಿ ಮುಸುರೆಯನ್ನ ತಿಕ್ಕುತ್ತಿದ್ದಳು. ಸೊ ಇದಿಷ್ಟು one word answers. Next fourth main, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರಲಿಕ್ಕಿರ್ತದೆ. 18ನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಇವೆಲ್ಲ ಸ್ವಯಂ ಆಡಳಿತ ಕ್ಷೇತ್ರಗಳಾಗ್ತವೆ. 19ನೇ ಪ್ರಶ್ನೆ, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಏನೆಂದು ಹೇಳಿದ್ದಾರೆ? ಸೊ ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರ, ಶಿಕ್ಷಣವು ಸಂಜೀವಿನಿ, ಶಿಕ್ಷಣಕ್ಕೆ ಶಿಕ್ಷಣ ಇರಬೇಕು, ಅದು ಕೇವಲ ಜನರ ಸೊತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆಜನ್ಮ ಸಿದ್ಧ ಹಕ್ಕು ಆಗಬೇಕು ಎಂದು ತಿಳಿಸಿದ್ದಾರೆ. 20ನೇ ಪ್ರಶ್ನೆ, ಮುದುಕಿಯು ರಾಹಿಲನನ್ನ ಸೈನಿಕರಿಂದ ಹೇಗೆ ರಕ್ಷಿಸಿದಳು? ಸೊ ಮುದುಕಿ ರಾಹಿಲನನ್ನ ನಿಶಬ್ದವಾಗಿ ಸೊಸೆ ಮಲಗಿದ ಕೋಣೆಗೆ ಕಳುಹಿಸಿ ಮಂಚದಡಿಯನ್ನ ತೋರಿಸ್ತಾಳೆ. ಬಟ್ಟೆ ಸುತ್ತಿದ ನಿರ್ಜೀವ ಶಿಶುವನ್ನ ಬಾಗಿಲ ಬಳಿ ಮಲಗಿಸಿ ಹೊರಬಂದು ಆ ಮಗುವನ್ನು ತೋರಿಸುತ್ತಾ ಅಳತೊಡಗಿದಳು. ಬಂದವರು ಮಗುವಿನ ಮೃತದೇಹವನ್ನು ನೋಡಿ ನಿಶ್ಶಬ್ದವಾಗಿ ಹೊರ ನಡೆದರು. ಬಳಿಕ ಮುದುಕಿ ರಾಹಿಲನನ್ನ ಹೊರಗೆ ಕರೆದು ಬಂದು ಒಂದು ಕೋಣೆ ತೋರಿಸಿ, ಈ ರಾತ್ರಿ ಈ ಕೋಣೆಯಲ್ಲೇ ಕಳೆಯಿರಿ, ನಾಳೆ ಬೇರೆ ಏನಾದರೂ ಏರ್ಪಾಟು ಮಾಡುವ ಅಂತ ಹೇಳಿ ಸೈನಿಕರಿಂದ ರಕ್ಷಿಸ್ತಾಳೆ. 21ನೇ ಪ್ರಶ್ನೆ, ವೋಲ್ವರ್ತ್ ಅಂಗಡಿಯಲ್ಲಿ ಸಿಗುವ ವಸ್ತುಗಳು ಯಾವ್ಯಾವು? ಅದು ವೋಲ್ವರ್ತ್ ಎಂಬುದೇ ಒಂದು ಸ್ಟೇಷನರಿ ಅಂಗಡಿ. ಇದೊಂದು ಮಹಾಕೋಶ ಇದ್ದಂತೆ. ಈ ವೋಲ್ವರ್ತ್ ಅಂಗಡಿಯಲ್ಲಿ ಬೂಟು, ಕಾಲು ಚೀಲ, ಚಡ್ಡಿ, ಸಾಮಾನು, ಔಷಧ, ಪುಸ್ತಕ, ಅಂಗಡಿ, ಅಡಿಗೆಯ ಪಾತ್ರೆಗಳು, ಎಲೆಕ್ಟ್ರಿಕ್ ದೀಪದ ಸಾಮಾನು, ಫೋಟೋ, ಅಡವಿಯ ಹೂವು, ಯುದ್ಧ ಸಾಮಗ್ರಿಗಳು ಎಲ್ಲವೂ ಸಹ ಆ ವೋಲ್ವರ್ತ್ ಅಂಗಡಿಯಲ್ಲಿ ದೊರೆಯುತ್ತಿದ್ದವು.
ನೆಕ್ಸ್ಟ್ 22ನೇ ಪ್ರಶ್ನೆ, ಭೀಷ್ಮರು ದುರ್ಯೋಧನನನ್ನ ಸಂಧಿಗೆ ಒಪ್ಪಿಸಲು ಹೇಗೆ ಪ್ರಯತ್ನಿಸಿದ್ದಾರೆ? ಸೊ ಭೀಷ್ಮರು ದುರ್ಯೋಧನನ ನಾನು ಹೇಳುವ ಮಾತನ್ನು ಒಪ್ಪುವೆಯಾದರೆ ಪಾಂಡವರನ್ನ ಒಪ್ಪಿಸಿ ಸಂಧಿಯನ್ನ ಮಾಡಿಸಿ ಮೊದಲಿನಂತೆಯೇ ನಡೆದುಕೊಳ್ಳುವ ಹಾಗೆ ಮಾಡುವೆನು. ಹೀಗಲಾದರೂ ಅವರು ನಾವು ಹೇಳುವುದನ್ನ ಒಪ್ಪಿಕೊಳ್ಳದೆ ಮೀರುವವರಲ್ಲ, ನೀನು ನಾನು ಹೇಳುವುದನ್ನ ಮೀರದೆ ನಡೆದುಕೊಳ್ಳುತ್ತಾರೆ ಅಂತ ಹೇಳಿ ಒಪ್ಪಿಸ್ತಾನೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಹಸಿರು ಸಕಲೇಂದ್ರಿಯಗಳನ್ನು ವ್ಯಾಪಿಸಿದೆ ಎಂಬುದನ್ನು ಕವಿಯು ಹೇಗೆ ವರ್ಣಿಸಿದ್ದಾರೆ? ಸೊ ಎತ್ತ ನೋಡಿದರತ್ತ ಕಣ್ಣಿಗೆ ಹಚ್ಚ ಹಸು ಕಾಣಿಸ್ತಾ ಇದೆ. ಹೊಸ ಹೂವಿನ ಹಸುರಿನ ಕಂಪನ್ನ ಮೂಗು ಆಘ್ರಾಣಿಸಿದೆ. ಬೀಸುವ ತಂಪಾದ ಗಾಳಿಯ ಸ್ಪರ್ಶದಿಂದ ಚರ್ಮವು ಹಸುರಾಗಿದೆ. ಹಕ್ಕಿಯ ಕೊರಳಿಂದ ಬರುವಂತಹ ಇಂಪಾದ ಧ್ವನಿ ಕಿವಿಗೆ ನೀಡುವ ಆನಂದದ ಹಸುರಾಗಿದೆ. ಇಳೆಯ ಗಾಳಿ ದೇಹದ ಉಸಿರಿನಲ್ಲಿ ಬೆರೆತು ಹಸುರಾಗಿದೆ. ಹೀಗೆ ಹಸಿರು ಸಕಲೇಂದ್ರಿಯವನ್ನ ವ್ಯಾಪಿಸಿದೆ. ಸೊ ನೋಡಿ, ಪಾಸಿಂಗ್ ಪ್ಯಾಕೇಜಲ್ಲಿ ಕೊಟ್ಟಿರುವಂತಹ ಎಷ್ಟೋ ಕ್ವಶನ್ಸು ಮೋಸ್ಟ್ ರಿಪೀಟೆಡ್ ಆಗ್ತಾ ಇದೆ. ಹಾಗಾಗಿ ಮಕ್ಕಳ ಕಂಪ್ಲೀಟ್ ಎಲ್ಲ model question paper, passing package ಎಲ್ಲವನ್ನ ರೆಫರ್ ಮಾಡ್ಕೊಳ್ಳಿ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ? ಸೊ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ, ಇದು ಬಹಳ ಪೂಜನೀಯವಾದ ಮಣ್ಣು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಅಂತ ಹೇಳಿ ಹೇಳ್ತಾನೆ. 25ನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಬಾರಿ ಈ ಪ್ರಶ್ನೆಯನ್ನ ಅದರಿಂದ ಕೇಳ್ತಾರೆ ಮಕ್ಕಳು ಉದಾತ್ತ ಚಿಂತನೆಗಳಿಂದ. ಸೊ ಅಂದವಾದ ಅಕ್ಷರ, ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವಲ್ಲೆಂಬ ಭಾವನೆ ಇಂಗ್ಲೆಂಡಿಗೆ ಹೋಗುವವರೆಗೆ ಗಾಂಧೀಜಿಯವರಲ್ಲಿತ್ತು. ಅನಂತರ ದಕ್ಷಿಣ ಆಫ್ರಿಕಾಕ್ಕೆ ಹೋದ ಮೇಲೆ ಅಲ್ಲಿ ಸುಶಿಕ್ಷಿತ ಯುವಕರು ಮತ್ತು ವಕೀಲರು ಮುತ್ತು ಪೋಣಿಸಿದಂತಹ ಸುಂದರ ಬರವಣಿಗೆ ನೋಡಿ ಅವರಿಗೆ ನಾಚಿಕೆ ಮತ್ತೆ ಪಶ್ಚಾತ್ತಾಪ ಆಗ್ತದೆ. ಈ ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತೆ ಅಪೂರ್ಣ ಶಿಕ್ಷಣದ ಚಿಹ್ನೆ ಎಂದು ಹರಿತಾರೆ. ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯಕವಾದ ಅಂಶವೆಂಬುದನ್ನು ಪ್ರತಿಯೊಬ್ಬ ಯುವಕನು ಯುವತಿಯು ತಿಳಿದುಕೊಳ್ಳಲಿ ಎಂದು ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿ ಅಭಿಪ್ರಾಯಪಟ್ಟಿದ್ದಾರೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು? ಸೊ ಅಜ್ಞಾನಿಗಳೊಂದಿಗೆ ಸ್ನೇಹ ಮಾಡಿದರೆ ಕಲ್ಲು ಹೊಡೆದು ಕಿಡಿಯನ್ನ ಹೊತ್ತಿಸಿಕೊಂಡಂತೆ, ಅದು ಎಲ್ಲವನ್ನ ಸುಟ್ಟು ಹಾಕ್ತದೆ. ಅದೇ ಜ್ಞಾನಿಗಳೊಡನೆ ಸ್ನೇಹ ಮಾಡಿದರೆ ಮೊಸರು ಕಳೆದು ಬೆಣ್ಣೆಯನ್ನು ತೆಗೆದಂತೆ. ಆದ್ದರಿಂದ ಜ್ಞಾನಿಗಳಾದ ಸ್ನೇಹವನ್ನ ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ ಎಂಬುದು ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗೆ ಅಕ್ಕ ಮಹಾದೇವಿ ಹೇಳಿರುವ ಅಭಿಪ್ರಾಯ. ನೆಕ್ಸ್ಟ್ 27ನೇ ಪ್ರಶ್ನೆ, ಪೈನ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೆಲ್ಲ ಸಿದ್ಧತೆಗಳು ನಡೆದಿದ್ದವು? ಸೊ ಅಂಗಳದಲ್ಲಿ ಒಂದು ಕಡೆಯಲ್ಲಿ ಲಡ್ಡುಗೆಗಳನ್ನ ಕಟ್ತಿದ್ರು, ಮತ್ತೊಂದು ಕಡೆ ಮಂಡಿಗೆಗಳನ್ನ ಮಡಚುತ್ತಿದ್ರು, ಬೇರೊಂದು ಕಡೆ ಸೇವಿಗೆಯನ್ನ ಹೊತ್ತುತ್ತಿದ್ರು. ಹೀಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ರು. ಸೊ ಇದಿಷ್ಟು 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫಿಫ್ತ್ ಮೈನಿಗೆ ಬಂದ್ರೆ ನಮಗೆ ಕವಿ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದನ್ನ ವಾಕ್ಯ ರೂಪದಲ್ಲಿ ಬರೀಲಿಕ್ಕಿರುತ್ತೆ. ಸೊ ಪ್ರತಿಯೊಂದಕ್ಕೂ 3 ಅಂಕ ಇರ್ತದೆ. ಇಲ್ಲಿ ದೇವನೂರು ಮಹಾದೇವ ಮತ್ತೆ ಪಂಪ ಅವರ ಬಗ್ಗೆ ಹೆಚ್ಚಾಗಿ ಕೇಳ್ತಾ ಇದ್ದಾರೆ ಮಕ್ಕಳ. ಸೊ ಎರಡು ಪ್ರಶ್ನೆಗಳ, ಇವೆರಡು ಕವಿಗಳ ಎಲ್ಲ ಸ್ಥಳ, ಕಾಲ, ಕೃತಿ ಮತ್ತು ಬಿರುದುಗಳನ್ನು ವಾಕ್ಯ ರೂಪದಲ್ಲಿ ಬರೀರಿ. ಸೊ ಇಲ್ಲಿ ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆಯಲ್ಲ, ಇದೇ ರೀತಿ ಪ್ರಾಕ್ಟೀಸ್ ಮಾಡಿ. ಆಲ್ರೆಡಿ ನೀವು ಪ್ರಾಕ್ಟೀಸ್ ಮಾಡಿರ್ತೀರಾ. ಸೊ ಈ ರೀತಿ ಬರೆದ್ರೆ ನಿಮಗೆ 6 ಅಂಕಗಳು ಇದರಿಂದ ಸಿಗ್ತದೆ. ನೆಕ್ಸ್ಟ್ 6th ಮೇನಿಗೆ ಬಂದರೆ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ 3 ಅಂಕದ ಪ್ರಶ್ನೆ ಮಕ್ಕಳ ಇದು. ಸೊ ಇಲ್ಲಿ ಕೊಟ್ಟಿದ್ದಾರೆ ಪುಟ್ಟಿದ ನೋರ್ವರ ಮನ್ನೊಡೆ, ಹುಟ್ಟಿದ ನೂರ್ವರ ಮಿದಿರ್ಚಿ, ಸತ್ತೊಡೆ ಕೋಪಂ. ಸೊ ಇಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ಮಕ್ಕಳ, 2 ಲೈನ್ ಬಂದಿದೆ ಅಂತ ಹೇಳಿದ್ರೆ ಸೊ ಕಂದ ಪದ್ಯ ಅಂತ ಬರೀರಿ. ಏನೂ ಬರ್ತಿಲ್ಲ ಅಂತ ಹೇಳಿದ್ರೆ ಲೈನ್ಗಳನ್ನಾದ್ರೂ ನೋಡಿ, 2 ಲೈನ್ ಇದ್ರೆ ಅದು ಕಂದ ಪದ್ಯ, 1 ಲೈನ್ ಇದ್ರೆ ಅದು ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಚಂಪಕಮಾಲ ವೃತ್ತ ಇರ್ಬೋದು, ಉತ್ಪಲಮಾಲಾ ವೃತ್ತ ಇರ್ಬೋದು. ಸೊ ಹಾಗಾಗಿ ಇವುಗಳನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೊಂಡಿರಿ. ಸೊ 3 ಲೈನ್ ಬಂದರೆ ಆಬ್ವಿಯಸ್ಲಿ ಇದು ಛಂದಸ್ಸಿಗೆ ವಾರ್ಧಕ ಷಟ್ಪದಿ ಅಥವಾ ಬಾಮಿನಿ ಷಟ್ಪದಿಯಲ್ಲಿ ಇರ್ತದೆ. ಸೊ ಇಲ್ಲಿ ನೀವು ಫಸ್ಟು ಲಘು ಗುರುವನ್ನ ಹಾಕೊಳ್ತಾ ಹೋಗಿ ಮಕ್ಕಳ. ಫಸ್ಟು ಲಘು ಗುರುವನ್ನ ಹಾಕಿದ ಮೇಲೆ ಛಂದಸ್ಸನ್ನ ಪ್ರಸ್ತಾರ ಹಾಕಿದ ಮೇಲೆ ಗಣ ವಿಭಾಗ ಮಾಡಿ. ಸೊ ಇಲ್ಲಿ 4 4 ಬರ್ತಿರೋದ್ರಿಂದ ಇದೇನಾಗ್ತದೆ, ಕಂದ ಪದ್ಯ ಆಗ್ತದೆ ಮಕ್ಕಳ. ನೆಕ್ಸ್ಟ್ 7th ಮೇನಲ್ಲಿ ಕೆಳಗಿನ ವಾಕ್ಯದಲ್ಲಿ ಅಲಂಕಾರವನ್ನ ಗುರುತಿಸಿ ಲಕ್ಷಣವನ್ನ ಬರೆದು ಸಮನ್ವಯಗೊಳಿಸಿ ಕೊಟ್ಟಿದ್ದಾರೆ. ಮಾರಿಗೌತಣವಾಯಿತು ನಾಳಿನ ಭಾರತ. ಸೊ ಇಲ್ಲಿ 3 ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳ, ಮಾರಿಗೌತಣವಾಯಿತು ನಾಳಿನ ಭಾರತ. ಸೊ ಇಲ್ಲಿ ಉಪಮೇಯ ಮತ್ತೆ ಉಪಮಾನಗಳಿಗೆ ಯಾವುದೇ ಅಭೇದತೆಯನ್ನ ಹೇಳುವುದು ಇಲ್ಲಿ ಕಾಣಿಸ್ತಾ ಇಲ್ಲ, ಯಾವುದಕ್ಕೂ ಪರಸ್ಪರ ಹೋಲಿಕೆ ಇಲ್ಲ. ಹಾಗಾಗಿ ಇದು ರೂಪಕಾಲಂಕಾರ ಆಗ್ತದೆ ಮಕ್ಕಳ. ಸೊ ನೆಕ್ಸ್ಟ್ ಉಪಮೇಯ ನಾಳಿನ ಭಾರತದ ಯುದ್ಧ, ಉಪಮಾನ ಮಾರಿಗೆ ಔತಣ. ಸೊ ಸಮನ್ವಯ ಇಲ್ಲಿ ಉಪಮೇಯವಾದಂತಹ ನಾಳಿನ ಭಾರತ ಯುದ್ಧವನ್ನ ಉಪಮಾನವಾದ ಮಾರಿಗೆ ಔತಣಕ್ಕೆ ಅಭೇದವಾಗಿ ವರ್ಣಿಸಿ ರೂಪಿಸಿ ವರ್ಣಿಸಲಾಗಿದೆ ಅಂತ ಬರೆದ್ರೆ 3 ಅಂಕಗಳು ನಿಮ್ಗೆ ಇಲ್ಲಿ ಮಕ್ಕಳ ಸಿಗ್ತದೆ. ನೆಕ್ಸ್ಟ್ 8ನೇ ಮೇನ್ ಕೆಳಗಿನ ಗಾದೆಯಲ್ಲಿ ಯಾವುದಾದ್ರೂ ಒಂದನ್ನ ಮಹತ್ವದೊಂದಿಗೆ ವಿವರಿಸಲಿಕ್ಕೆ ಹೇಳ್ತಾರೆ. ಸೊ ಇಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು, ಕಟ್ಟುವುದು ಕಠಿಣ, ಕೆಡುವುದು ಸುಲಭ. ಸೊ ಇಲ್ಲಿ ಫಸ್ಟ್ ನಾನು ಆಲ್ರೆಡಿ ಹೇಳಿದ್ದೀವಿ, ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀರಾ. ಸೊ ಸ್ಟಾರ್ಟಿಂಗು ನಿಮಗೆ ಆ ಗಾದೆಯ ಮಹತ್ವವನ್ನು ಬರೆದು ಅದರಲ್ಲಿ ಈ ಮೇಲಿನ ಗಾದೆಯಲ್ಲಿ ಇದು ಸಹ ಒಂದು ಅಂತ ಹೇಳಿ ತದನಂತರ ನೀವು ಅದನ್ನು ಸಂಪೂರ್ಣವಾಗಿ ಬರೀಬೇಕು ಮಕ್ಕಳ. ಸೊ ಗಾದೆಗಳದ್ದೇ ನಿಮಗೆ ಒಂದು PDF ಅನ್ನು ನಾನು ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಅದನ್ನು ಕೊಡ್ತೀನಿ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಕಟ್ಟುವುದು ಕಠಿಣ, ಕೆಡುವುದು ಸುಲಭ. ಸೊ ಇದು ಸಹ same as it is. So ಎಕ್ಸ್ಪ್ಲೈನನ್ನು ಮಾಡ್ಕೊಳ್ತಾ ಹೋಗಿ ಮಕ್ಕಳ. ಸೊ ಈಸಿಯಾಗಿ ಅಂಕಗಳನ್ನ ಗಳಿಸ್ಬೋದು. ನೆಕ್ಸ್ಟ್ 9ನೇ ಮೇನ್ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೀಬೇಕಾಗ್ತದೆ. ಸೊ ಇಲ್ಲಿ 33ನೇ ಪ್ರಶ್ನೆ, ಕಂಡವಿದಿಕೋ ಮಾಂಸವಿದಿಕೋ ಗುಂಡಿಗೆಯ ಬಿಸಿ ರಕ್ತವಿದಿಕೋ. ಸೊ ಈ ವಾಕ್ಯವನ್ನ AN ಮೂರ್ತಿರಾವ್ರವರ ವ್ಯಾಘ್ರಗೀತೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ನೀವಿಲ್ಲಿ ಸಂಕಲನ ಗ್ರಂಥವನ್ನು ಸಹ ಬರೀಬೇಕಾಗುತ್ತೆ. ಸೊ ಇದು ಯಾವಾಗ ಹೇಳ್ತದೆ ಸಂದರ್ಭ ಅಂದರೆ, ಹುಲಿ ಶಾನುಭೋಗರಿಗೆ ಅಭಿಮುಖವಾಗಿ ಬರಬೇಕೆಂದು ಪ್ರಯತ್ನಿಸಿ ವಿಫಲವಾದಾಗ ಬೆನ್ನ ಹಿಂದಿನಿಂದ ಬಿದ್ದೆ ಬಿಡಲೆ ಎಂದು ಅದರ ಮನಸ್ಸಿನಲ್ಲಿ ಗೊಂದಲ ಉಂಟಾಗ್ತದೆ. ಆದರೆ ಆ ಗೊಂದಲಕ್ಕೆ ಕ್ಷಣಕಾಲಕ್ಕಿಂತಲೂ ಹೆಚ್ಚಾಗಿ ಅಲ್ಲಿ ನಿಲ್ಲಲಿಲ್ಲ. ಅದು ಸದಂಶದಲ್ಲಿ ಜನಿಸಿದ ಹುಲಿ. ಖಂಡವಿದಿಕೋ ಮಾಂಸವಿದಿಕೋ ಗುಂಡಿಗೆ ರಕ್ತವಿದಿಕೋ ಎಂದು ಆ ಪುಣ್ಯಕೋಟಿ ಹಸು ಆಹ್ವಾನ ಕೊಟ್ಟಾಗ ತನ್ನ ಅಜ್ಜ ಬಾಯಿ ಚಪ್ಪರಿಸಿಕೊಂಡು ಹಸುವನ್ನು ತಿನ್ನಬಹುದಾಗಿತ್ತು. ಆದರೂ ಆ ಹುಲಿರಾಯ ಸತ್ಯವ್ರತೆಯಾದ ಪುಣ್ಯಕೋಟಿಯನ್ನು ತಿನ್ನದೆ ಪ್ರಾಣ ಬಿಟ್ಟಿತು. ಅಂತಹ ಹುಲಿಯ ಮೊಮ್ಮಗನಾಗಿ ಹುಟ್ಟಿ ನಾನು ಅಧರ್ಮಕ್ಕೆ ಕೈ ಹಾಕುವುದೇ ಎಂದು ಹುಲಿ ಯೋಚಿಸಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ನೆಕ್ಸ್ಟ್ ಸ್ವಾರಸ್ಯವನ್ನು ಬರೀಬೇಕಾಗುತ್ತೆ. ನೆಕ್ಸ್ಟ್ 34ನೇದು ನಾಚುತಿಹೆ ಪೂಜ್ಯನಿ ನಲುಮೆಯಿಂದ. ಸೊ ಇದನ್ನ ಶಬರಿ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ ಮಕ್ಕಳ ಪಾಠ ಇದರಿಂದ. ಸೊ ಆಯ್ಕೆಯನ್ನು ಸಂಪೂರ್ಣವಾಗಿ ಬರೀಬೇಕು. ನೆಕ್ಸ್ಟ್ ಸಂದರ್ಭದಲ್ಲಿ ಬರೀಬೇಕು ಮಕ್ಕಳ. ನೆಕ್ಸ್ಟ್ ಸ್ವಾರಸ್ಯ ಏನಪ್ಪಾ ಅಂದ್ರೆ ಪೂಜ್ಯಯಾದ ಶಬರಿಯು ತನ್ನ ಪ್ರೀತಿಯಿಂದ ನೆನೆಯುತ್ತಾ ಹಂಬಲಿಸುತ್ತಾ ಇರುವ ದೃಶ್ಯವನ್ನು ನೋಡಿ ರಾಮನು ಈ ಪೂಜ್ಯಳ ಅನುರಾಗದಿಂದ ನಾನು ನಾಚುತ್ತಿರುವೆ ಎಂದು ಹೇಳುವುದು ಸ್ವಾರಸ್ಯವಾಗಿದೆ. ಸೊ ಹಾಗಾಗಿ ಇದಿಷ್ಟನ್ನು ಬರೀಬೇಕು. ನೆಕ್ಸ್ಟ್ 35ನೇ ಪ್ರಶ್ನೆ, ಕಣ್ಣ ನೀರಂ ತಿವಿನೆಲಂ ಬರೆಯುತ್ತೀರಿ. ಸೊ ಇದನ್ನ ವಡ್ಡಾರಾಧನೆ ಕೃತಿಯಿಂದ ಆಯ್ದ ಅಗ್ನಿಭೂತಿ ವಾಯುಭೂತಿಯರ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಸೊ ಮಂತ್ರಿ ಸೋಮಶರ್ಮನ ಮರಣ ಹೊಂದಿದ ಕೆಲವು ದಿವಸಗಳ ನಂತರ ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನ ರಾಜನು ಅರಮನೆಗೆ ಬರಮಾಡಿಕೊಂಡು ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ಇಬ್ಬರನ್ನ ಕೇಳಿದಾಗ ಅವರು ತಲೆಯನ್ನು ತಗ್ಗಿಸಿ ಮರು ಮಾತನಾಡದೆ ಕಣ್ಣೀರನ್ನು ತುಂಬಿಕೊಂಡು ನೆಲದಲ್ಲಿ ಬರೆಯುತ್ತಿರಲು ಸಭೆಯಲ್ಲಿ ಇದ್ದ ಎಲ್ಲರೂ ಇವರು ಮೂರ್ಖರು, ಯಾವ ವಿದ್ಯೆಯನ್ನು ತಿಳಿಯರು, ಸಪ್ತವ್ಯಸನದಲ್ಲಿ ತೊಡಗಿರುವರು ಎಂದು ತೀರ್ಮಾನಿಸಿದ ಸಂದರ್ಭದಲ್ಲಿ ಈ ಮಾತನ್ನ ಹೇಳಲಾಗಿದೆ. ಸೊ ಸ್ವಾರಸ್ಯವನ್ನ ಬರಿಬೇಕು. ನೆಕ್ಸ್ಟ್ 36ನೇ ಪ್ರಶ್ನೆ, ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಸೊ ಇದನ್ನ ದರಾ ಬೇಂದ್ರೆಯವರು ಬರೆದಿರುವಂತಹ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದರ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯವನ್ನು ಸಂಪೂರ್ಣವಾಗಿ ಬರಿಬೇಕು. ಸೊ ಕಾಲದ ಗತಿಯಲ್ಲಿ ವೈಭವದಿಂದ ಮೆರೆದ ಸಾರ್ವಭೌಮರೆಲ್ಲರೂ ನಾಮಾವೇಶವಾಗಿದ್ದಾರೆ ಎಂಬುದು ಈ ವಾಕ್ಯದಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿತವಾಗಿದೆ. ನೆಕ್ಸ್ಟ್ 37ನೇ ಪ್ರಶ್ನೆ, ಸಮರದೊಳನೆ ಗಜ್ಜೆ ಪೇರ್ಮಾವುದು ಕಜ್ಜಂ. ಸೊ ಈ ವಾಕ್ಯವನ್ನ ರನ್ನ ಅವರ ಸಾಹಸ ಭೀಮ ವಿಜಯಂ ಎಂಬ ಕೃತಿಯಿಂದ ಆಯ್ದ ಚಲಮನೆ ಮೆರವೆಂ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಈ ಮಾತನ್ನ ದುರ್ಯೋಧನನು ಭೀಷ್ಮರಿಗೆ ಹೇಳ್ತಾನೆ. ಶರಶೈಲಿ ಮಲಗಿದ್ದಂತಹ ಭೀಷ್ಮರು ದುರ್ಯೋಧನಿಗೆ ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳುವ ಸಲಹೆಯನ್ನ ನೀಡ್ತಾರೆ. ಆದರೆ ದುರ್ಯೋಧನ, ಅಜ್ಜ, ನಿಮಗೆ ನಮಸ್ಕರಿಸಿ ಹೋಗಲೆಂದೇ ಬಂದೇನೆ ಹೊರತು ಶತ್ರುಗಳಲ್ಲಿ ಸಂಧಿಯನ್ನ ಏರ್ಪಡಿಸುವುದಕ್ಕಲ್ಲವೆಂದು ಯುದ್ಧದಲ್ಲಿ ನನಗೆ ಮುಂದಿನ ಕಾರ್ಯ ಯಾವುದೆಂದು ಹೇಳಿರಿ ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ನೆಕ್ಸ್ಟ್ 38ನೇದು ರಗೋದ್ವಹನ ಸೋಲ್ಗೆಳೆ ಸಮಿಸಲ್. ಸೊ ಇದನ್ನ ಲಕ್ಷ್ಮೀಶ ಕವಿಯವರು ಬರೆದಿರುವಂತಹ ವೀರಲವ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸೊ ಕೃತಿಯನ್ನು ಸಹ ನೀವು ಬರಿಬೇಕು ಮಕ್ಕಳಾಗ ನಿಮಗೆ ಇಲ್ಲಿ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ಸ್ವಾರಸ್ಯ, ಸೊ ಅದನ್ನು ಸಹ ನೀವು ಸಂಪೂರ್ಣವಾಗಿ ಬರೆದ್ರೆ ಅಲ್ಲಿ ಸಹ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ಸ್ವಾರಸ್ಯಕ್ಕೆ ಬಂದ್ರೆ ಶ್ರೀರಾಮನ ಹೆಸರನ್ನ ಹೇಳಿಯೇ ಆತನ ಯಜ್ಞಾಶ್ವಕ್ಕೆ ನಮಿಸಿದರು ಎಂಬುದು ಶ್ರೀರಾಮನ ಪರಾಕ್ರಮವನ್ನು ಮತ್ತು ಆತನಿಗೆ ತೋರುವ ಗೌರವವನ್ನು ಪರೋಕ್ಷವಾಗಿ ವರ್ಣಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಸೊ ಇದಿಷ್ಟು ಸಂದರ್ಭಕ್ಕೆ ಬರುವ ಪ್ರಶ್ನೆಗಳು. ನೆಕ್ಸ್ಟ್ 10ನೇ ಮೇನಲ್ಲಿ ಪದ್ಯಭಾಗ ಪೂರ್ಣಗೊಳಿಸಲಿಕ್ಕಿದೆ. ಸೊ ಇಲ್ಲಿ ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಸೊ ಇಲ್ಲಿ ಎರಡೂ ಸಹ ಒಂದೇ ಪೋಯಮಿಂದ ಕೊಟ್ಟಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಯಾವುದಾದ್ರೂ ಒಂದನ್ನು ನೀವು ಬರೆದ್ರೆ 4 ಅಂಕ. ಸೊ ಯಾವುದೇ ಮಿಸ್ಟೇಕ್ಸ್ ಮಾಡದೆ ಬರೀಬೇಕು. ನೆಕ್ಸ್ಟ್ ಇಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರಲಿಕ್ಕಿದೆ. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು ಪಾಂಡವ, ಜನಪ ಕೌರವ ಜನಪರೊಲೈಸುವರು ಗದ್ದುಗೆಯ ನಿನಗೆ ಕಿಂಕರವೆರಡು ಸಂತತಿ ಎನಿಸಿಲ್ಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಾಂಬುಲಕ್ಕೆ ಕೈಯಾನುವರೇ ಹೇಳೆಂದೆ. ಸೊ ಇದನ್ನು ನೀವು ಕರೆಕ್ಟಾಗಿ ಸಾರಾಂಶವನ್ನು ಮತ್ತೆ ಬರೆದು ವಿಶ್ಲೇಷಣೆಯನ್ನು ಮಾಡಬೇಕಾಗುತ್ತೆ ಮಕ್ಕಳ. ಆಗ ನಿಮಗೆ ಸಂಪೂರ್ಣವಾಗಿ 4 ಅಂಕಗಳಿಲ್ಲಿ ಸಿಗ್ತದೆ. ಇಂಪಾರ್ಟೆಂಟ್ ನಿಮಗದು. ಸೊ ಹಾಗಾಗಿ ಕಂಪ್ಲೀಟಾಗಿ ಅದು ಬರೆದು ಮೌಲ್ಯವನ್ನು ಸಹ ಇಷ್ಟು ಬರೆದ್ರೆ ನಿಮಗೆ 4 ಅಂಕ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ 12ನೇ ಮೇನಿಗೆ ಬಂದರೆ 8 ಅಥವಾ 10 ವಾಕ್ಯಗಳಲ್ಲಿ ಬರೀಕಿರುತ್ತೆ. ಸೊ ಇಲ್ಲಿ ನಮ್ಮ ಭಾಷೆಯಿಂದ ಕೇಳಿದರೆ ಭಾಷೆ ಸತ್ವಪೂರ್ಣವಾಗಿ ವಿಕಸನಗೊಳ್ಳುವುದು ಯಾವಾಗ? ಸೊ ಇಲ್ಲಿ ಫಸ್ಟ್ ನಮ್ಮ ಭಾಷೆ ಪಾಠದಿಂದ 4 ಅಂಕ ಕೇಳಿದ್ದಾರೆ ಮಕ್ಕಳು. ಹಾಗಾಗಿ ಇದಿಷ್ಟನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಇದು ಅದೇ ಪಾಠದಿಂದ ಬರ್ತದೆ. ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆ ಹೇಗೆ, ಈ ಪ್ರಶ್ನೆಯನ್ನು ನಾನು ಹೇಳಿದ್ದೀನಿ ಮಕ್ಕಳ. ಸೊ ನೀವು ಇದನ್ನು ಪ್ರಾಕ್ಟೀಸನ್ನು ಮಾಡ್ಕೊಂಡಿರ್ಬೇಕಾಗ್ತದೆ. ನೆಕ್ಸ್ಟು ಹಲಗಲಿಯ ದಂಗೆಗೆ ಕಾರಣವೇನು, ಸರ್ಕಾರ ಇದನ್ನು ಹೇಗೆ ನಿಯಂತ್ರಿಸಿತು? ಸೊ ಈ ಪ್ರಶ್ನೆಯೂ ಸಹ ಬಹಳ ಇಷ್ಟು ಇಂಪಾರ್ಟೆಂಟ್. ಹಲಗಲಿಯ ಲಾವಣಿಯಿಂದ ಕೇಳ್ತಾರೆ. ನೆಕ್ಸ್ಟು ಹಲಗಲಿಯ ದಂಗೆ ಹೇಳಲು ಪರಿಣಾಮವೇನು, ದಂಗೆಯ ಪರಿಣಾಮಗಳು ಏನೇನು? ಸೊ ಕುಂಪಣಿ ಸರ್ಕಾರ ಹೊರಡಿಸಿದಂತಹ ನಿಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ಸೊ ಆಯುಧಗಳನ್ನು ಕೊಡದೇ ಇದ್ದಾಗ ಹಲಗಲಿ ಬೇಡರೇನಾಗ್ತಾರೆ, ಬ್ರಿಟಿಷರ ವಿರುದ್ಧ ದಂಗೆಯನ್ನು ಹೇಳ್ತಾರೆ. ಸೊ ಅದರ ಬಗ್ಗೆ ನೀವು ಆ ದಂಗೆ ಆದಾಗ ಏನೆಲ್ಲ ಪರಿಣಾಮ ಉಂಟಾಗ್ತದೆ ಅದನ್ನು ನೀವಿಲ್ಲಿ ಬರೀಬೇಕಾಗ್ತದೆ. ನೆಕ್ಸ್ಟ್ 13th ಮೇನಿಗೆ ಬಂದರೆ ಇಲ್ಲಿ ನಮಗೆ ಅಪಠಿತ ಗದ್ಯ ಇರ್ತದೆ ಮಕ್ಕಳೇ. ಇಲ್ಲಿ 4 ಅಂಕಕ್ಕೆ ಈ ಗದ್ಯ ಇರ್ತದೆ. 2 ಪ್ರಶ್ನೆಗಳಿರ್ತವೆ, ಪ್ರತಿ ಪ್ರಶ್ನೆಗೆ 2 ಅಂಕ. ಸೊ ನಿಮಗೆ ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಓದ್ಕೊಳ್ಳಿ. ಸೊ ಈಸಿ, ಕನ್ನಡದಲ್ಲಿ ನೀವೇನು ಈಸಿಯಾಗಿ ಆನ್ಸರನ್ನು ಮಾಡ್ಬೋದು. ಸೊ ಅಲ್ಲಿ ಓದ್ಕೊಂಡು ಅದಕ್ಕೆ ಆನ್ಸರ್ಸನ್ನು ಆ್ಯಸ್ it is ನೀವೇನು ಸೆಂಟೆನ್ಸ್ ಮಾಡಲಂದ್ರೆ ಅಲ್ಲಿ ಇರೋದನ್ನೇ ನೀವು ಎರಡಕ್ಕೂ ಬರೆದ್ಬಿಟ್ರೆ ಅಂಕಗಳು ಸಿಗ್ತದೆ. ಹಕ್ಕಿಗಳು ಗೂಡನ್ನು ಎಲ್ಲಿ ಕಟ್ಟಬಲ್ಲವು, ಹಕ್ಕಿಗಳು ಗೂಡನ್ನು ನಿರ್ಮಿಸುವ ಉದ್ದೇಶವೇನು? ಸೊ ಇದಿಷ್ಟು ಆನ್ಸರ್ಸ್ ಇಲ್ಲೇ ಇರ್ತದೆ. ಹಾಗಾಗಿ ಇದಕ್ಕೆ 2 ಮಾರ್ಕ್ಸು, ಇದಕ್ಕೆ 2 ಮಾರ್ಕ್ಸು ಸಿಗ್ತದೆ. ಸೊ ಹಾಗಾಗಿ 4 ಅಂಕಗಳು ಈ ಮೇನಲ್ಲಿ ಇರ್ತದೆ. ನೆಕ್ಸ್ಟ್ 14th ಮೇನಿಗೆ ಬಂದರೆ ನಿಮ್ಗೆ ಇಲ್ಲೊಂದು ಪತ್ರಲೇಖನ ಇರ್ತದೆ. 2 ಪತ್ರಲೇಖನ. ನಿಮ್ಮನ್ನು ತೀರ್ಥಹಳ್ಳಿಯ ನಿವಾಸಿ ಕುಶಾಲ್ ಎಂದು ಭಾವಿಸಿಕೊಂಡು ನಿಮ್ಮ ಊರಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಒದಗಿಸಿಕೊಡುವಂತೆ ಕೋರಿ ಪುರಸಭೆಯ ಅಧ್ಯಕ್ಷರಿಗೆ ಮನವಿ ಪತ್ರವನ್ನು ಬರೆಯಿರಿ. ಸೊ ಫಸ್ಟು ಇವರಿಂದ ಅಂತ ಬರೆದು ಅಡ್ರೆಸ್ ಹಾಕಿ ಇವರಿಗೆ ಅಧ್ಯಕ್ಷರು, ಪುರಸಭೆ, ತೀರ್ಥಹಳ್ಳಿ, ಶಿವಮೊಗ್ಗ ಜಿಲ್ಲೆ, ಮಾನ್ಯರೇ, ವಿಷಯ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಒದಗಿಸಿಕೊಡುವಂತೆ ಅಂತ ಬರೆದು ಇದಿಷ್ಟು ಮ್ಯಾಟ್ರನ್ನು ನೀವು ಅಲ್ಲಿ ಬರಿಬೇಕಾಗ್ತದೆ. ಅರ್ಥ ಆಗ್ತಾ ಇದೆಯಾ?
ನೆಕ್ಸ್ಟ್ ಧನ್ಯವಾದಗಳೊಂದಿಗೆ ಹಾಕಿ ಇಂತಿ ತಮ್ಮ ವಿಶ್ವಾಸಿ ಕುಶಾಲ್, ದಿನಾಂಕ ಸ್ಥಳ. ಅರ್ಥ ಆಗ್ತಾ ಇದೆಯಾ? ಸೊ ದಿನಾಂಕ ಸ್ಥಳ ಇದಿಷ್ಟನ್ನು ಹಾಕಿ ನೋಡಿ, 21/3/2025. ಸೊ ಇದಿಷ್ಟು ನಿಮಗೆ ಹಾಕಿದರೆ ಮಕ್ಕಳ ತೀರ್ಥಹಳ್ಳಿ ಇದಿಷ್ಟು ಹಾಕಿದರೆ ನಿಮಗೆ ಪೂರ್ತಿ ಅಂಕಗಳು ಸಿಗ್ತದೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನಿಮ್ಮನ್ನು ಚಿಕ್ಕಮಗಳೂರಿನ ಸರ್ಕಾರಿ ಶಾಲೆಯ ಹೇಮಂತ್ ಎಂದು ಭಾವಿಸಿಕೊಂಡು ನೀವು ಕೈಗೊಂಡ ಶೈಕ್ಷಣಿಕ ಪ್ರವಾಸವನ್ನು ಕುರಿತು ಬೆಂಗಳೂರಿನ ಜಯನಗರದಲ್ಲಿ ವಾಸವಾಗಿರುವ ಶಿವರಾಜ್ ಎಂಬ ಹೆಸರಿನ ಗೆಳೆಯನಿಗೆ ಪತ್ರವನ್ನು ಬರೆಯಿರಿ. ಇದು ನಿಮಗಿಲ್ಲಿ ವೈಯಕ್ತಿಕ ಪತ್ರ. ಫಸ್ಟು ಕ್ಷೇಮ ಶ್ರೀ ಇವರಿಂದ ಅಂತ ಇದಿಷ್ಟು ಬರೆದು ಆನಂತರ ನೀವು ನನ್ನ ಪ್ರೀತಿಯ ಶಿವರಾಜ್ ಸ್ಥಳವನ್ನೆಲ್ಲ ಕರೆಕ್ಟಾಗಿ ಡೇಟ್ ಎಲ್ಲ ಹಾಕಬೇಕು ಮಕ್ಕಳ. ಸೊ ಬರೆದು ಇತ್ತಿ ತಮ್ಮ ಪ್ರೀತಿಯ ಹೊರವಳಸ ಇಷ್ಟನ್ನು ಹಾಕಿದರೆ 5 ಅಂಕ ಸಿಗ್ತದೆ. ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ 15th ಮೈನಿಗೆ ಬಂದರೆ ನಿಮಗೆ ಒಂದು ಪ್ರಬಂಧ ಇರ್ತದೆ, 2 ಕೊಟ್ಟಿರ್ತಾರೆ. ಇಲ್ಲಿ ಗ್ರಂಥಾಲಯಗಳ ಮಹತ್ವ ಮತ್ತು ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆಯನ್ನು ಕೊಟ್ಟಿದ್ದಾರೆ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಬರೆಯೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಇಲ್ಲಿ ಪೀಠಿಕೆ ಫಸ್ಟ್ ಬರೀಬೇಕು, ತದನಂತರ ವಿಷಯ ನಿರೂಪಣೆ. ಸೊ ಇದಿಷ್ಟನ್ನು ಬರೆದು ಆನಂತರ ಉಪಸಂಹಾರವನ್ನು ಬರೀಬೇಕು. ಸೊ ಇದಿಷ್ಟು ನಿಮಗೆ ಎಕ್ಸಾಮಲ್ಲಿ ಬರುವಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿರ್ತದೆ ಮಕ್ಕಳ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.